ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ Subodha ಚಾನೆಲ್ನ ವೀಕ್ಷಕ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರಗಳು. ಈಗ ನಾವು ಹೊಸ ವರ್ಷದ ಒಂದು ಅಂದ್ರೆ ಯುಗಾದಿ, ನಮ್ಗೆ ಈಗ ಹೊಸ ವರ್ಷ ಶುರು ಆಗ್ತದ, ಸೌರಮಾನ ಯುಗಾದಿ ಅಂತ ಹೇಳ್ತಾರೆ ಇದಕ್ಕ. ನೋಡ್ರಿ, ನಾವು ಏಪ್ರಿಲ್ ಮೊನ್ನೆ ಜನವರಿಯಿಂದ ಅದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಅಂತ ಆತು. ಈಗ ನಾವು ವರ್ಷದ ಆದಿ, ಇದು ಹೊಸ ಸಂವತ್ಸರದ ಆದಿಗೆ ಯುಗಾದಿ ಅಂತ ಹೇಳ್ತಾರೆ. ಒಂದು ಯುಗಕ್ಕ ಒಂದು ವರ್ಷಕ್ಕ ಯುಗ ಅಂತಾರ. ಆದಿ, ಯುಗದ ಆದಿ ಅಂದ್ರೆ ಯುಗಾದಿ ಅಂತ ಹೇಳ್ತಾರೆ. ಅಂದ್ರೆ ಹೊಸ ವರ್ಷ ಶುರು ಅಂತ ನಮ್ಮ ಈ ಹಿಂದೂ ಸನಾತನ ಧರ್ಮದಲ್ಲಿ ಯುಗಾದಿಗೆ ಹೊಸ ವರ್ಷ ಆರಂಭ ಆಗ್ತದೆ. ಈ ಸರಿ ಯುಗಾದಿಗೆ ವಿಶ್ವಾವಸು ನಾಮ ಸಂವತ್ಸರ ಅಂತ ಹೆಸರದ. ಈಗ 60 ಸಂವತ್ಸರದೊಳಗೆ ಇದು ಒಂದು ಸಂವತ್ಸರ. ಶ್ರೀಶಕೆ ವಿಶ್ವಾವಸು ನಾಮ ಸಂವತ್ಸರ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲ ಪಕ್ಷೆ ಪ್ರತಿಪದ್ಯಾಂತಿಥೌ ರವಿವಾಸರೆ ರೇವತಿ ನಕ್ಷತ್ರೆ ಐಂದ್ರಯೋಗ ಭವನಾಮಕರಣ ಮತ್ತ 6:25ಕ್ಕೆ ರವಿಯ ಒಂದು ಉದಯ. ಆ ದಿವಸ ವಿಶ್ವಾವಸು ನಾಮ ಸಂವತ್ಸರ ಪ್ರತಿಪದ ದಿವಸ ಇದೆಲ್ಲ ನಕ್ಷತ್ರ ಪಂಚಾಂಗದೆಲ್ಲ ವಿವರ ಹೇಳೇನೆ. ಅವತ್ತು panchang shrawana ಮಾಡ್ಬೇಕು. ಏನ್ ಮಾಡ್ಬೇಕು ಹಂಗಾರ? ಯುಗಾದಿ ದಿವಸ ಮೊದಲೇ ದಿವಸ ಹೋದ ವರ್ಷನೂ ಹೇಳೇನಿ, ಈ ವರ್ಷ ಮತ್ತೆ ನೋಡ್ರಿ, ಹೋದ ವರ್ಷ ಕ್ರೋಧಿನಾಮ ಸಂವತ್ಸರ ಹೋತು, ಈಗ ವಿಶ್ವಾವಸು ನಾಮ ಸಂವತ್ಸರದ ಒಂದು panchang shrawana ಮಾಡ್ಬೇಕು ಇವತ್ತ ಅಂತ ಹೇಳಿ ಯುಗಾದಿಯ ಮೊದಲನೇ ದಿವಸ ಇದನ್ನ ಒಂದು ವಿಚಾರವನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ ಅಂತ ಹೇಳಿ ಶುರು ಮಾಡ್ಕೊಂಡೆ. ತಾವೆಲ್ಲರೂ ಇದನ್ನ panchang shrawana ಆ ದಿವಸ ಎಲ್ಲರೂ ಮಾಡ್ಲೇಬೇಕು. ನಮ್ಮ ಅಂದ್ರೆ ಸುಲಭವಾಗಿ ನಮ್ಮ ಪಾಪಗಳನ್ನು ಕಳ್ಕೊಳ್ಳೋದನ್ನು ದಾರಿ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ 5 ನಿಮಿಷ ದೇವ್ರ ಮುಂದೆ ಕೂತ್ಕೊಂಡು ಅವತ್ತು panchang shrawana ನಾವೇ, ಪಂಚಾಂಗ ಅಂತ ಸಿಗ್ತದೆ, ನಾವೇ ಶ್ರವಣ ಮಾಡ್ಕೊ, ಒಬ್ರು ಹೇಳಿ ಒಬ್ರು ಎಲ್ಲಾರು ಮನೆ ಮಂದಿ ಎಲ್ಲ ಕೇಳ್ಬೋದು. ಮೊದ್ಲೆಲ್ಲ ಮನೆಗೆ ಭಟ್ರು ಬರ್ತಿದ್ರು, ಆಚಾರ ಬರ್ತಿದ್ರು, ಅವರಿಂದ ಒಂದು panchang shrawana ಅಂತ ಹೇಳ್ಬೋದು. ಅದು ಒಂದು ಪದ್ಧತಿನೇ. ನಮ್ಮ ಹಿಂದೂ ಸನಾತನ ಧರ್ಮದೊಳಗ panchang shrawana ಬಹಳ ಮಹತ್ವದ. ಯಾಕಪ್ಪ panchang shrawana ಮಾಡ್ಬೇಕು ಅಂತಂದ್ರ ನಮ್ಮ ಪಾಪ ಪರಿಹಾರ ಆಗ್ತದೆ. ಪಂಚಾಂಗ ಅಂದ್ರೆ ಏನ್ ಹಂಗಾರ? ಅದಕ್ಕ ವಾರ, ತಿಥಿ, ಕರಣ, ಯೋಗ ಮತ್ತ ಇನ್ನೊಂದು ನಕ್ಷತ್ರ, ಇವು 5 ಸೇರಿದ್ರೆ ಪಂಚಾಂಗ ಅಂತ ಆಗ್ತಾವ. ಅದಕ್ಕ 33 ಅಂದ್ರ ಈ ಸರ್ತಿ ಯಾವಾಗ ಅಂದ್ರ ಮಾರ್ಚ್ 30ನೇ ತಾರೀಕಿಗೆ ಇದು ಹೊಸ ಯುಗಾದಿ ಆರಂಭ ಆಗ್ತದೆ.
ಅದಕ್ಕೆ ಏನೇನಾಗ್ತದೆ ಹಂಗಾರೆ ಪಂಚಾಂಗ ಶ್ರವಣದಿಂದ ನಮ್ಗೆ ಏನ್ ಲಾಭ ಅದ ಅಂದ್ರೆ, ಒಂದ್ ಶ್ಲೋಕನ ಮಾಡ್ಯಾರ ಇದಕ್ಕ. ತಿಥಿಂ ಶ್ರೇಯಂ ಅವಾಪ್ನೋತಿ ವಾರಾದಾಯುಷ್ಯ ವರ್ಧನಂ ನಕ್ಷತ್ರಾಧರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ. ನೋಡ್ರಿ, ಅಗ್ನಿಸ್ತೋಮಂ ಫಲಂ ತೇಷಾಂ ಗಂಗಾ ಸ್ನಾನಂ ದಿನೇ ದಿನೇ ಸರ್ವೇ ಗ್ರಹಾಃ ಸನಕ್ಷತ್ರಾಃ ಶುಭಂ ಏಕಾದಶಾಂ ಸ್ಥಾನಂ ಫಲದಾ ವರದಾ ಭವಂತು ಸನ್ಮಂಗಳಾನಿ ಭವಂತು ಸರ್ವೇ ಜನಾಃ ಸುಖಿನೋ ಭವಂತು. ನೋಡ್ರಿ, ಲೋಕಾ ಸಮಸ್ತ ಸುಖಿನೋ ಭವಂತು, ಇಡೀ ಜಗತ್ತಿಗೆ ಕಲ್ಯಾಣ ಆಗ್ಲಿ ಅಂತ ಹೇಳಿ ನಮ್ಮ ಒಂದು ಹಿಂದೂ ಸನಾತನ ಧರ್ಮದ ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಗಷ್ಟೇ ಅಲ್ಲ ಇಡೀ ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. ಭೂಮಿ ಮೇಲೆ ಜಗತ್ತಿನಲ್ಲಿ ಎಲ್ಲ ಇರೋ ಪ್ರಾಣಿ ಸಹಿತ ಎಲ್ಲರೂ ಸುಖದಿಂದ ಸಮೃದ್ಧಿಯಿಂದ ಬಾಳಲಿ ಅಂತ ಒಂದು ನಮ್ಮ ಒಂದು ವಿಶಾಲ ಮನೋಭಾವನೆ ತೋರ್ಸೋದಿದೆ. ಅದಕ್ಕೋಸ್ಕರ ಎಲ್ಲರಿಗೂ ಒಳ್ಳೇದಾಗ್ಲಿ, ಇದು ಹೊಸ ವರ್ಷ ವಿಶ್ವಾವಸುನಾಮ ಸಂವತ್ಸರ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು. ಎಷ್ಟು ನೋಡ್ರಿ, ನಮ್ಮಲ್ಲಿ ಒಳ್ಳೆ ಒಂದು ಹಿಂದುತ್ವದಲ್ಲಿ ಒಳ್ಳೆ ಒಂದು ಭಾವನೆಗಳು, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಒಂದು ಮನಸ್ಸಿನಿಂದಾನೇ ಹರಸೋದು, ಪ್ರಾರ್ಥನೆ ಮಾಡ್ಕೊಳ್ಳೋದು ಎಲ್ಲರಿಗೂ. ಏನ್ ಮಾಡ್ಬೇಕಪ್ಪ ಹಂಗಾರೆ ಯುಗಾದಿ ಹಬ್ಬಕ್ಕೆ? ಸಂಕ್ಷಿಪ್ತವಾಗಿ ನೋಡ್ರಿ, ಎಲ್ಲರಿಗೂ ಗೊತ್ತಿದ್ದದ, ಗೊತ್ತಿಲ್ಲಾದವ್ರು ತಿಳ್ಕೊಳ್ಳಿ. ನಮ್ಮ ಮನೆಗೆ ಬೆಳಗ್ಗಿನ ಜಾವ, ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ಮನೆಯೆಲ್ಲ ಶುಚಿಗೊಳಿಸಿ ಹೊರಗೆ ಬಾಗಿಲಿಗೆ ಥಳಿ ರಂಗೋಲಿ ಮಾಡಿ ಮನೆಗೆ ಶೃಂಗಾರ ಮಾಡ್ಬೇಕು. ಅಂದ್ರೆ ಮನೆ ಬಾಗಿಲಿಗೆ, ತಲೆ ಬಾಗಿಲಿಗೆ ಏನ್ ಇರ್ತದಲ್ಲ ಚಿಗುರೆಲೆ ನೋಡ್ರಿ, ಎಷ್ಟು ಚಂದ ಮನೆಲ್ಲ ಒಣಗಿದ್ವು ಗಿಡ, ಹೌದಾ? ಇನ್ಮೇಲೆ ಎಲ್ಲ ಚಿಗುರ್ಲಿಕತ್ತ. ವಸಂತ ಮಾಸ ಎಲ್ಲಿ ನೋಡ್ತೀರಲ್ಲಿ ಗಿಡಗಳು ತಮ್ಮ ಒಂದು ಚಿಗುರೆಲೆ ಅಂತ ಶೋಭಿಸ್ತಾ ಇದಾವ. ಎಲ್ಲಾ ಗಿಡ ಒಣಗಿ ಹೋಗಿದ್ವು, ಈಗ ಸಣ್ಣದ ಚಿಗುರು, ಮಾವಿನ ಚಿಗುರು, ಬೇವಿಂದು ಎಲ್ಲಾ ಗಿಡಗಳು ಚಿಗುರ್ತಾ ಇದಾವ ಎಲೆಯಿಂದ. ಅದಕ್ಕೋಸ್ಕರ ಅವನ್ ಚಿಗುರು ತಗೊಂಬಂದು, ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪನ್ನು ತಗೊಂಬಂದು ಮನೆ ಮುಂದೆ ಬಾಗಿಲಿಗೆ ತೋರಣ ಕಟ್ಟಬೇಕು. ತೋರಣ ಕಟ್ಟಿ ಮನೆಗೆ ಶುಭೋದಯ, ಅದು ಮನೆಯಿಂದ ಒಂದು ಶುಭ ಲಕ್ಷಣ. ಮನೆ ಮುಂದೆ ರಂಗೋಲಿ ಹಾಕ್ಬೇಕು, ಎಲ್ಲ ಶುಭ ಲಕ್ಷಣ ಇವೆಲ್ಲ. ರಂಗೋಲಿ ಯಾಕೆ ಹಾಕ್ಬೇಕು ಅಂತ ಹೇಳಿದ್ರೆ ಲಕ್ಷ್ಮೀದೇವಿ ಬರ್ಲಿಕ್ಕೆ ಜಯ, ಆ ಕಡೆ ಈ ಕಡೆ ಜಯ ವಿಜಯ ಅಂತ ಹಾಕ್ಬಿಟ್ಟು ಪ್ರತಿದಿನ ಸುಮಂಗಲೆಯರು ಪ್ರತಿದಿನ ನಮ್ಮ ಹಿಂದುತ್ವದಲ್ಲಿ ಬಾಗಿಲು ಸಾರಿಸಿ ರಂಗೋಲಿ ಹಾಕ್ ಪೂಜೆ ಮಾಡಿ ಒಳಗೆ ಬರ್ತಾರೆ. ಲಕ್ಷ್ಮಿ ಆವಾಹನೆ ಮಾಡ್ಕೊಳ್ಳೋದು. ನೆಗೆಟಿವ್ ಪಾಯಿಂಟ್ಸ್ ಎಲ್ಲ ರಾತ್ರಿ ಪ್ರತಿದಿನ ನೋಡ್ರಿ ಪ್ರಳಯ ಆಗ್ತದಂತೆ. ರಾತ್ರಿ ಮಲ್ಕೊಂಡಾಗ ಪ್ರಳಯ ಆಗ್ತದೆ, ಮತ್ತೆ ಎದ್ದು ಕೂಡ ಉದಯ ಆಗ್ತದೆ, ಹಂಗ ಒಂದು ಶಾಸ್ತ್ರ ಹೇಳ್ತಾರೆ. ಅದಕ್ಕೋಸ್ಕರ ರಾತ್ರಿದೆಲ್ಲ ಅನಿಷ್ಟ ಕಸ ಗುಡಿಸಿ ನೆಲ ಒರೆಸಿ ಕಸ ಹೊಡೆದು ತಲೆ ರಂಗೋಲಿ ಹಾಕಿ ಲಕ್ಷ್ಮೀನ ಒಳಗೆ ಕರ್ಕೊಂಡ್ಬರೋದು ಶುಭ ಲಕ್ಷಣ ಅಂತ ಮನೆಗಳಲ್ಲಿ. ಆಮೇಲೆ ನಿಮ್ಮ ಮುಂದಿನ ಕಾರ್ಯಕ್ರಮ ಮಾಡ್ಕೊಳ್ಳೋದು. ಅದು ನಮ್ಮ ಎಲ್ಲಾ ಪದ್ಧತಿ ಮಾಡ್ಕೊಂಡೇ ಮಾಡ್ಕೋತಾರೆ. ಈಗಿನವ್ರು ಸ್ವಲ್ಪ ಬಿಟ್ಟಿಕತ್ತಾರ, ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಬಿಡಬಾರ್ದು ನಮ್ಮ ಪದ್ಧತಿಗಳನ್ನ. ಅದು ಒಂದು ಹಿರಿಯರು ನಮ್ಮ ಒಳ್ಳೇದಕ್ಕೆ ಹಾಕೊಟ್ಟಿರ್ತಾರೆ ಯಾವುದೇ ಒಂದು ಪದ್ಧತಿ ಹಾಕಿದ್ರು.
ಅದಕ್ಕೆ ಹೊರಗೆ ರಂಗೋಲಿ ಹಾಕಿ ಥಳಿ ರಂಗೋಲಿ ಮಾಡಿ ಮೇಲೆ ಬೇವಿನ ಸೊಪ್ಪು ಮಾವಿನ ಸೊಪ್ಪು ಕಟ್ಟೋದ್ರಿಂದ ಮನೆಯಾಗ ಕ್ರಿಮಿನಾಶಕ ನೋಡ್ರಿ ಬೇವಿಂದು, ಹೌದಾ? ಅದಕ್ಕೋಸ್ಕರ ಕ್ರಿಮಿನಾಶಕವನ್ನು ಎಲ್ಲರಿಗೂ ಅದು ಒಂದು ಪದ್ಧತಿ ಪ್ರಕಾರವಾಗಿ ಹಾಕಿದ್ರು ಅದು ಒಂದು ವೈಜ್ಞಾನಿಕವಾಗಿನೂ ಸಹ ಒಳ್ಳೇದನ್ನೇ ಹೇಳ್ತದೆ, ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ, ಆರೋಗ್ಯದ ಒಂದು ಲಕ್ಷಣ ಅವು. ಆ ದಿವಸ ಏನ್ ಮಾಡ್ಬೇಕಪ್ಪ, ಬೆಳಗ್ಗಿನ ಜಾವ ಎಲ್ಲರೂ ಎದ್ದು ಮಂಗಳ ಸ್ನಾನ ಮಾಡ್ಬೇಕು. ತೈಲಾಭ್ಯಂಗ ನೋಡ್ರಿ, ಹೋಳಿ ಹುಣ್ಣಿಮೆ ಮರ್ದಿವ್ಸ ಪಾಡ್ಯ ದಿವ್ಸ ಒಂದು ತೈಲಾಭ್ಯಂಗ ಮಾಡ್ಬೇಕಂತ. 3 ದಿವ್ಸ ನೋಡ್ರಿ, ವರ್ಷಕ್ಕೆ 3 ದಿವ್ಸ ತಪ್ಪಿಸ್ಲೇಬಾರ್ದು ತೈಲಾಭ್ಯಂಗ ಸ್ನಾನ. ಅಂದ್ರೆ ಅಭ್ಯಂಗ ಸ್ನಾನ ಮಾಡ್ಬೇಕು. ಲಕ್ಷ್ಮಿ ಎಣ್ಣೆ ಒಳಗ ಲಕ್ಷ್ಮಿ ಇರ್ತಾಳ, ಬಿಸಿನೀರೊಳಗ ವಿಷ್ಣು ಸ್ವರೂಪ ಅಂತ ಹೇಳಿ ಬಿಸಿ ನೀರು ಮತ್ತೆ ಎಣ್ಣೆ ಸ್ನಾನ ಮಾಡೋದ್ರಿಂದ ಮಂಗಳ ಆಗ್ತದ ನಮ್ಗ, ಎಲ್ಲಾ ಅನಿಷ್ಟಗಳು ನಿವಾರಣೆ ಆಗಿ ಮಂಗಳ ಶುಭ ಆಗ್ತದ ಅಂತ ಹೇಳಿ ಎರ್ಕೊಳಿಕ್ ಬಹಳ ಅವತ್ತ ತೈಲಾಭ್ಯಂಗ ಸ್ನಾನ ಪ್ರತಿಯೊಬ್ಬರು ಎರ್ಕೋತಾರ. ದೀಪಾವಳಿ ಪಾಡ್ಯ ನೋಡ್ರಿ, ನರಕ ಚತುರ್ದಶಿ ಮತ್ತೆ ಇವಾಗ ಇದು ಯುಗಾದಿ ಪಾಡ್ಯ ಮತ್ತೆ ಹೋಳಿ ಹುಣ್ಣಿಮೆ ಮರುದಿವ್ಸ, ಇವು ಮೂರು ಬಹಳ ಇಂಪಾರ್ಟೆಂಟ್ ಅಂತ. 3 ದಿವ್ಸನು ಎರ್ಕೊಳ್ಳೇಬೇಕು, ಎಲ್ಲೇ ಇದ್ರು ಶಾಸ್ತ್ರನಾರು ಮಾಡ್ಕೊಡ್ರಿ ಹೊರಗಡೆ ಇದ್ರ ಅಂತ ಹೇಳಿ ಎರ್ಕೊಳ್ಳಿಕ್ ಮಹತ್ವ ಬಹಳ ಕೊಟ್ಟಾರ. ತೈಲಾಭ್ಯಂಗ ಸ್ನಾನ ಎಲ್ಲಾರು ಮಾಡ್ತಾರ. ಅವತ್ತು ಮಾಡ್ಕೊಂಡು ಶುಚಿರ್ಭೂತರಾಗಿ ಹೊಸ ಬಟ್ಟೆ ಧರಿಸ್ತಾರೆ ನೋಡ್ರಿ. ಹೊಸ ವರ್ಷಕ್ಕ ಎಲ್ಲಾರು ಒಂಥರ ಲವಲವಿಕೆ, ಎಲ್ಲರೂ ಮನೆ ಮಂದಿ ಎಲ್ಲ ಹೊಸ ಬಟ್ಟೆ ಧರಿಸ್ತಾರ. ಹೊಸ ಬಟ್ಟೆ ಧರಿಸ್ಕೊಂಡು ಮಡಿ ದೇವರಿಗೆ ಎಲ್ಲರೂ ಕೂತ್ಕೊಂಡು ದೇವರಿಗೆ ಒಂದು ಪ್ರಾರ್ಥನೆ ಮಾಡೋದು, ದೀಪ ಹಚ್ಚಿ ದೀಪಕ್ಕೂ ಕೂಡ ನಮಸ್ಕಾರ ಮಾಡಿ, ನಮ್ಮ ಮನೆ ದೇವರಿಗೆಲ್ಲ ನಮಸ್ಕಾರ ಮಾಡಿ, ಹಿರಿಯರಿಗೆ ನಮಸ್ಕಾರ ಮಾಡಿ ಆ ದಿವಸ ಬೇವು ಬೆಲ್ಲ, ಬೇವು ಬೆಲ್ಲಕ್ಕ ಎಲ್ಲ ಏನೇನ್ ಹಾಕ್ಬೇಕೆಲ್ಲ ಹೇಳಿ ನಾನು ಹೋದ್ ಸತಿನೇ ಹೇಳೇನಿ. ಬೇವು ಬೆಲ್ಲ, ಆಮೇಲೆ ಇಂಗು, ಮತ್ತು ನಿಂಬೆ ಹಣ್ಣು, ಆಮೇಲೆ ಜೀರಿಗೆ, ಆಮೇಲೆ ಅಜವಾನ, ಇವೆಲ್ಲ ಮಿಕ್ಸ್ ಮಾಡ್ತಾರೆ. ಸ್ವಲ್ಪ ಎಲ್ಲ ಹಾಕಿ ನಮ್ಮ ಕಡೆ ಅಂತೂ ಅವತ್ತು ಏನು ಗೋಡಂಬಿ ಬೀಜ, ಗೋಡಂಬಿ ಬೀಜ ಅಲ್ಲ, ಕೇರ್ ಬೀಜ ಹಾಕ್ತಾರೆ. ಹೊಸಾದ್ ಬಂದಿರ್ತದ ಕೇರ್ ಬೀಜ. ನಮ್ ಕಡೆಗೆ ಸಣ್ಣ ಮಕ್ಕಳಿಗೆ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ಮೊದಲನೇ ದಿವಸ ಯುಗಾದಿ ಪಾಡ್ಯ ದಿವಸ ಆ ಕೇರ್ ಹಣ್ಣು ಇರ್ತದಲ್ಲ, ಅದ್ರ ಮುಂದಿಂದು ಬೀಜದ ಹತ್ರ ಹಿಂಗ್ ಅದನ್ನ ಒಡೆದು ಸೂಜಿಯಿಂದ ಹಿಂಗ್ ತಕ್ಕೊಂಡು ಅದ್ರೊಂದ್ ಚೂರ್ ಹಿಂಗೆ ಹಣಿಗೆ ಹಚ್ತಾರೆ. ಅದು ಸುಡ್ತದ ಸಣ್ಣಗೆ, ಬಹಳ ಸೂಕ್ಷ್ಮದು. ಅಂದ್ರೆ ಸುಡ್ತದ ಅಂದ್ರೇನು ಅದು ಸ್ವಲ್ಪ ಚರ್ಮಕ್ಕೆ ಹತ್ತಿದ್ರೆ ಸ್ವಲ್ಪ ಸುಟ್ಟಂಗ ಆಗ್ತದೆ, 2 ದಿವಸ ಆದ್ರೂ ಕೂಡ ಕಪ್ಪಾಗ್ತದೆ. ಅಂದ್ರ ದೃಷ್ಟಿ ದೋಷ ಆಗ್ಲಿಕ್ಕೆ ಕಡಿಮೆ ಹೋಗ್ಲಿಕ್ಕೆ, ದೃಷ್ಟಿ ನಿವಾರಣೆ ಆಗ್ಲಿಕ್ಕೆ, ದೋಷ ನಿವಾರಣೆ ಆಗ್ಲಿಕ್ಕೆ ಚಿಕ್ಕ ಮಕ್ಕಳಿಗೆ ನಮ್ ಕಡೆ ಇವತ್ತಿಗೂ ನಾವು ಚಿಕ್ಕವರಿದ್ದಾಗ ನಮ್ ತಾಯಿಯವರೆಲ್ಲ ಹಚ್ತಿದ್ರು. ಕೇರ್ ಬೀಜದ ಎಣ್ಣೆ ತೆಗೆದು ಚೂರ್ ಹಿಂಗ ಶಾಸ್ತ್ರ ಮಾಡಿ ಹಚ್ತಾರೆ. ಅದು ದೃಷ್ಟಿ ದೋಷ ನಿವಾರಣೆಗೋಸ್ಕರ ಅಂತ ಮಾಡ್ತಿದ್ರು ನಮ್ ಕಡೆ ಪದ್ಧತಿಯಲ್ಲಿ. ಈಗೆಲ್ಲ ಅದು ಗೊತ್ತಿಲ್ಲ, ಅದೆಲ್ಲಿ ಮಾಡ್ತಾರ ಇಲ್ಲ ಗೊತ್ತಿಲ್ಲ. ಕೇರ್ ಬೀಜ ತಿಂತಾರೆ, ಭಕ್ಷಣೆ ಮಾಡ್ತಾರೆ. ಹೊಸದು ಒಟ್ಟೆಲ್ಲ ಫಲ ಇವನ್ನೆಲ್ಲ ಮಾಡ್ತಾರೆ, ಒಂದೊಂದ್ ಕಡೆ ಒಂದೊಂದ್ ಪದ್ಧತಿ. ಹಿಂಗಾಗಿ ಆ ದಿವ್ಸ ಯುಗಾದಿ ಹಬ್ಬದ ದಿವಸ ಎಲ್ಲರೂ ಅತ್ಯಂತ ಆನಂದದಿಂದ ಈ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದು ಹಿರಿಯರಿಗೆ ನಮಸ್ಕಾರ ಮಾಡಿ ಸಿಹಿ ಪಕ್ವಾನ ಭೋಜನ ಮಾಡ್ತಾರೆ. ಯುಗಾದಿ ಮೊದಲನೇ ಪಾಠ ಹೋಳಿಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಎಲ್ಲರೂ ಆನಂದದಿಂದ ಊಟ ಮಾಡಿ ಸಾಯಂಕಾಲ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದು panchang shrawana ಮಾಡ್ತಾರೆ. ಈ ಪಂಚಾಂಗ ಕೇಳೋದ್ರಿಂದ ನಮ್ಮ ಪಾಪ ಎಲ್ಲ ಪರಿಹಾರ ಆಗ್ತದೆ. ಅದಕ್ಕೆ ಯುಗಾದಿ ಎಂದು ಮಹತ್ವ ಏನಂದ್ರೆ panchang shrawana ಮತ್ತು ಅಭ್ಯಂಗ ಸ್ನಾನ ಮತ್ತು ಭಗವಂತನಲ್ಲಿ ಪ್ರಾರ್ಥನೆ. ಒಳ್ಳೇದಾಗ್ಲಪ್ಪ, ಇಡೀ ವರ್ಷ ನಮ್ಮ ಜೀವಮಾನದಲ್ಲಿ ಹಿಂದಿಂದೆಲ್ಲ ಕಳೆದು ಅರಿಷ್ಟಗಳೆಲ್ಲ ಕಳೆದು ಒಳ್ಳೇದ್ ಮಾಡು, ಮಂಗಳವನ್ನು ಮಾಡು ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದು. ಹಿರಿಯರಿಗೆ ಮನೆಯಲ್ಲಿ ಎಲ್ಲರಿಗೂ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳೋದು. ಇನ್ನು ನಾಳೆ ಈ ತಿಂಗಳೊಳಗ ನೋಡ್ರಿ, 15 ದಿವಸದೊಳಗ ನಾಳೆಯಿಂದ ಯುಗಾದಿ ಮರುದಿವಸದಿಂದನ ಗೌರಿ ಉಯ್ಯಾಲೆ ಗೌರಿ ಕೊಡಿಸ್ತಾರೆ ನೋಡ್ರಿ. ಹಬ್ಬಗಳ ಸ್ಟಾರ್ಟ್ ಇನ್ನ ಉಯ್ಯಾಲೆ ಗೌರಿ. ಆಮೇಲೆ ರಾಮನವಮಿ ಬರ್ತದೆ, 6ನೇ ತಾರೀಕು ರಾಮನವಮಿ. ರಾಮನ ಒಂದು ಸಪ್ತಾಹವನ್ನು ಮಾಡ್ತಾರ. ನಾಳೆಯಿಂದ ಯುಗಾದಿ ಮರುದಿವಸದಿಂದ ಸ್ಟಾರ್ಟ್ ಮಾಡ್ಕೊಂಡು 6ನೇ ತಾರೀಕಿಗೆ ಸಪ್ತಾಹವನ್ನು ಮುಗಿಸ್ತಾರೆ. ನಾವು ಪ್ರತಿ ದಿವಸ ಅವತ್ತು ಲೈವ್ ಕೆಳಗಡೆ 6 ಗಂಟೆಗೆ ಸಾಯಂಕಾಲ ರಾಮನವಮಿ ಸಲುವಾಗಿ ಎಲ್ಲರಿಗೂ ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೊಡ್ತೀವಿ ಮುಂಚೆನೆ. ಅದನ್ನ ಅವಾಗ ಕಲೀರಿ, ಪುಸ್ತಕ ಸಿಗ್ತಾವ ಎಲ್ಲರೂ, ನಾವು ಹೇಳ್ಕೊಟ್ಟಂಗ ನೀವು ಕಲೀರಿ. ಕಲ್ತು ಅದನ್ನ ಯಾರಿಗ ಆಸಕ್ತಿ ಇದ್ದವರೆಲ್ಲ ಕಲಿಬಹುದು. ಮೊದ್ಲೇ ಬಂದವರು ನಮ್ ಜೊತೆ ಜೊತೆ ಕೂಡ್ಬೋದು ಅವತ್ತು ದಿವಸ. ಪ್ರತಿ ದಿವಸ ನಾವು ರಾಮನ ಸಪ್ತಾಹದಲ್ಲಿ ಸಾಯಂಕಾಲ 6 ಗಂಟೆಯಿಂದ 1 ತಾಸು ರಕ್ಷಾ ಸ್ತೋತ್ರ ಮತ್ತು ಹನುಮಾನ್ ಚಾಲೀಸ, ಒಂದು ರಾಮನಾಮ ಜಪ, ಒಂದು 108 ರಾಮನಾಮ ಜಪ ಮಾಡೋಣ ಅಂತ ಒಂದು ಹಾಕೊಂಡಿದೀವಿ. ಈ ಒಂದೊಂದು ನಿಮಿತ್ತದಿಂದ ಒತ್ತಾಯಪೂರ್ವಕವಾಗಿ ಆದ್ರೂನು ನಾವು ಒಂದು ಭಜನೆ, ಹಾಡು, ದೇವ್ರ ಕಡೆ ಧ್ಯಾನ ಒಂದೊಂದು ನಡೀಲಿ ಅಂತ. ಇದೊಂದು ರಾಮ ರಕ್ಷಾ ಸ್ತೋತ್ರ ನೋಡ್ರಿ, ನಮ್ಮ ಇಡೀ ಜೀವನವನ್ನೇ ಬದಲಾಯಿಸ್ತದೆ. ಅಷ್ಟು ಶಕ್ತಿಯುಳ್ಳ ಒಂದು ಸ್ತೋತ್ರ ಆಗ್ಯದ ಅದು. ಎಲ್ಲಾರು ಕಲೀಲಿಕ್ಕೆ ಬೇಕು ಅಂತ ಹೇಳಿ ಇದನ್ನ ನಾನು ಹೇಳ್ಕೊಡ್ತೀನಿ, ಮುಂಚೆನೆ ಹೇಳ್ಕೊಡ್ತೀನಿ. ನಾಳೆ 24ರಿಂದ 28ರೊಳಗ ಹೇಳಿಕೊಡು ಕಲಿಕಾ ಪಾಠ ಅದ. ಯಾರು ಬೇಕಾದವರು ಆಸಕ್ತಿ ಇದ್ದವರು ನೀವು ಕುತ್ಕೊಂಡು ಕೇಳಿ ಕಲಿಬಹುದು, ಪುಸ್ತಕ ನೋಡಿ ಹೇಳಬಹುದು. ಅಷ್ಟೊತ್ತಿಗೆ ರಾಮರಕ್ಷಾ ಅಂದ್ರೆ 6 ದಿವಸ ನಾವೇನ್ ಸಪ್ತಾಹ ಇಟ್ಕೊತೀವಲ್ಲ, ಅಷ್ಟೊತ್ತಿಗೆ ನೀವು ಕಲ್ತು ಹೇಳಿ ಬರ್ತದೆ. ಪ್ರತಿದಿನ ಒಂದ್ ಟೈಮ್ ಹೇಳ್ಬೇಕಪ್ಪ ನಾ ರಾಮರಕ್ಷಾ ನಮ್ಮನ್ನ ರಕ್ಷಣೆ ಮಾಡ್ತದ ಅದು. ಎಂತ ಸಂಕಟದಿಂದ ಬಂದರೂ ಪಾರ್ ಮಾಡ್ಲಿಕ್ಕೆ ಅಂತ ಶಕ್ತಿ ಉಳ್ಳ ಒಂದು ರಾಮರಕ್ಷಾ ಸ್ತೋತ್ರವನ್ನು ಎಲ್ಲರೂ ಕಲೀರಿ, ಎಲ್ಲರೂ ಮಾಡ್ಲಿ, ಆಸಕ್ತಿ ವಹಿಸ್ರಿ. ನಮ್ಗೆ ಟೈಮ್ ಇಲ್ಲ ಅಂತ ಅನ್ಬಾರ್ದು, ಅಷ್ಟೊಂದ್ ಶೂಟ್ ಮಾಡ್ಲೇಬೇಕು. ಈಗ ಊಟಕ್ಕೆ ಬಿಡ್ತೀವೇನೋ, ಬೇಕಾದ್ ಮಾಡ್ಕೊಂಡ್ ತಿಂತೀವಿ, ಹೌದಾ? ಬರೇ ತಿಂದು ಉಂಡು ಹೋಗ್ಲಿಕ್ಕೆ ಬಂದಿಲ್ಲ, ಧರ್ಮ ಪಾಲನೆಯನ್ನು ಸ್ವಲ್ಪ ಮಹತ್ವ ಕೊಡ್ಬೇಕಲ್ಲ. ಮಕ್ಕಳಿಗೂ ಸಹ, ಯಾರು ಹಿರಿಯರು, ಸಣ್ಣ ಮಕ್ಕಳು, ನಡು ವಯಸ್ಸಿನವರು ಎಲ್ಲರೂ ಕೂತು ಇದಕ್ಕೆ ಜಾತಿ ಭೇದನೂ ಇಲ್ಲ, ಯಾರು ಬೇಕಾದವರು ಹೇಳ್ಬಹುದು. ಆಮೇಲೆ ಮಡಿ ಅಂತ ಇಲ್ಲ, ಕೈಕಾಲು ಮುಖ ತೊಕೊಂಡು ಶುದ್ಧರಾಗಿ ಮನಸ್ಸನ್ನು ಸ್ವಚ್ಛಗೊಳಿಸ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಏಕಚಿತ್ತದಿಂದ ಒಂದು ರಾಮರಕ್ಷಾವನ್ನು ರಾಮನಲ್ಲಿ ಬೇಡ್ಕೊಳ್ಳೋದು. ಬೇಡ್ಕೊಂಡು ನನ್ಗೆ ಒಳ್ಳೇದು ಮಾಡಪ್ಪ, ಇಡೀ ದೇಶಕ್ಕೆ ಸುಭಿಕ್ಷೆ ಕೊಡು, ಎಲ್ಲ ಜಗತ್ತಿನ ಕಲ್ಯಾಣ ಮಾಡು ಅಂತ ಹೇಳಿ ಒಂದು ನಮ್ಮ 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 ಲೌಕಿಕ ವೈಯಕ್ತಿಕವಾಗಿಯೂ ಆಯ್ತು, ಜಗತ್ತಿನ ಕಲ್ಯಾಣಕ್ಕೂ ಆಯ್ತು.
ಮಾಡೋಣ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ನಾವು ಲೈವ್ ಇಟ್ಕೊಂಡಿರ್ತೀವಿ. ಎಷ್ಟು ಸಾಧ್ಯವೋ ಅಷ್ಟು ಜನ ಸೇರ್ರಿ. ವೃಕ್ಷ ಸ್ತೋತ್ರವನ್ನು ಹೇಳ್ತಾ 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 ನೋಡ್ರಿ, ನಿಮ್ ಜೀವನದಲ್ಲೇ ಎಲ್ಲಾ ಬದಲಾವಣೆ ಆಗ್ತಾವ. ನೀವೇ ಅಂತೀರಿ, ಆಮೇಲೆ ಕಾಮೆಂಟ್ ಬಾಕ್ಸ್ನಾಗ ಹೇಳ್ತೀರಿ, ಹೌದ್ರಿ ನೀವ್ ಹೇಳಿದ್ ಕರೆಕ್ಟು, ನಮ್ಗೊಂದು ಬದಲಾವಣೆ ಆಯ್ತು, ಒಳ್ಳೇದಾಯ್ತು, ಮನಸ್ಸಿಗೆ ಶಾಂತಿ. ಬೇರೆ ತಗೊಂಡು ಏನ್ ಮಾಡ್ಬೇಕು ನಾವು, ಎಲ್ಲ ಬರ್ತದ, ದುಡ್ಡು ತಾನೇ ಬಂದೇ ಬರ್ತದ. ಆದ್ರ ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕಲ್ಲ, ಅವು ಹೊರಗ್ ದುಡ್ಡು ಕೊಟ್ರ ಏನ್ ಮಾಡಿದ್ರು ಸಿಗೋದಿಲ್ಲ. ಇಂಥ ಒಂದು ನಮ್ಮ ಮನಸ್ಸಿಗೆ ಶಾಂತಿ ಬೇಕು ಅಂತಂದ್ರ ಇಂಥ ಒಂದು ದೇವರು ಧ್ಯಾನ ಭಕ್ತಿ ಮಾಡಿದಾಗ ನಮ್ಮೊಳಗೆ ನಮ್ ಹೊಕ್ಕೋತೀವಿ. ರಾಶಿ ಫಲ ಹೇಳ್ತೀನಿ ನೋಡಿ, ರಾಶಿ ಫಲ ಹೇಳ್ಬೇಕು. ಎಲ್ಲಾರು ಕಾಯ್ಕೊಂಡ್ ಕೂತಿರ್ತಾರೆ ನಮ್ ರಾಶಿ ಏನದ ಅಂತ ನೋಡೋಣ ಅಂತ ಹೇಳಿ. ನಾನು ಹೇಳೋದ್ ಬರ್ತಿದ್ದೆ, ಹೇಳ್ತಾ ಇದ್ದೀಗ. ವಿಶ್ವಾವಸು ನಾಮ ಸಂವತ್ಸರ ಒಂದು ವರ್ಷದ ರಾಶಿ ಭವಿಷ್ಯ, 12 ರಾಶಿ ಭವಿಷ್ಯ. ಮೇಷ ರಾಶಿಯವರಿಗೆ ಏನದ ಹಂಗಾರ ನೋಡ್ರಿ. 8ನೇ ಮೇಷರಾಶಿ ಮಹಾಶಯರಿಗೆ ಯುಗಾದಿಯಿಂದ ಮೇ 8ನೇ ತಾರೀಕಿನವರೆಗೂ ಎರಡನೇ ಗುರು ಇದ್ದಾನೆ. ಭಾಳ ಚಲೋ ಎರಡನೇ ಗುರು. ನಂತರ ವರ್ಷ ಪೂರ್ತಿ ಮೂರನೇ ಗುರು. ಮೇ ತಿಂಗಳ 4ನೇ ತಾರೀಕಿನವರೆಗೆ 12ನೇ ಶನಿ, ನಂತರ ವರ್ಷ ಪೂರ್ತಿ 12ನೇ ಶನಿ ಇರುವನು. ಹಿಂಗಿರುವಾಗ ಅವ್ರಿಗೆ ಏನಾಗ್ತದೆ ಹಂಗಾರ ಅಂತ ಹೇಳಿ, ಅವರಿಗೆ ಎಲ್ಲಾ ಕೆಲಸಗಳು ನಿಧಾನವಾಗಿ ಜರುಗುವವು. ವಿದ್ಯಾರ್ಥಿಗಳಿಗೆ ಈ ವರ್ಷ ವಿದ್ಯೆಯಲ್ಲಿ ವಿಘ್ನ ಉಂಟಾಗುವುದು. ಅಕ್ಟೋಬರ್ ತಿಂಗಳಲ್ಲಿ ಮನೆ ನಿವೇಶನ ಖರೀದಿಗಳು ಜರುಗಬಹುದು. ಸರ್ಕಾರಿ ಉದ್ಯೋಗಿಗಳಿಗೆ ಸ್ಥಾನ ಪಲ್ಲಟವಾಗಿ ದೂರ ಊರಿಗೆ ವರ್ಗಾವಣೆ ಸಂಭವಿಸುವುದು. ಈ ರಾಶಿ ರಾಜಕೀಯ ಮುಖಂಡರಿಗೆ ಅಧಿಕಾರ ದೊರೆಯುವುದು. ಗಗನ ಕುಸುಮಾದೀತು, ಎಚ್ಚರ, ಕಂಬಳಿ ದಾನ, ಗುರುವಿನ ಆರಾಧನೆಯಿಂದ ಶುಭ. ನೋಡಿ, ನೀವು ಮೇಷರಾಶಿಯವರಿಗೆ ಇದನ್ನು ಹೇಳಿ. ಎರಡನೇ ಗುರು ಹೋಗಿ ಮೂರನೇ ಗುರು ಬರ್ತಾನೆ. ಈಗ ವೃಷಭ ರಾಶಿ ಇವರಿಗೆ 8ನೇಯವರಿಗೆ 1ನೇ ಗುರು, ನಂತರ ಲಾಭಕರ ಎರಡನೇ ಗುರು ಇರುವನು. ನೋಡಿ, ಮೇಷ ಆತು ವೃಷಭ ರಾಶಿಯವರಿಗೆ ಎರಡನೇ ಗುರು ಬರ್ತಾನೆ, ಬಹಳ ಚಲೋ ಎರಡನೇ ಗುರು ಇವರಿಗೆ. ಅದಕ್ಕೆ ಎರಡನೇ ಗುರು ಸ್ಥಾನಕ್ಕೆ ಬಂದಾಗ ಅತ್ಯಂತ ಶುಭ ಫಲ ಕೊಡ್ತಾನೆ ಗುರು. ನೋಡಿ, ಉತ್ತಮ ಉದ್ಯೋಗ ದೊರಕುವುದು, ಉದ್ಯೋಗಸ್ಥರಿಗೆ ಪ್ರಮೋಷನ್ ಆಗುವುದು, ಬೇಕಾದ ಸ್ಥಳಕ್ಕೆ ವರ್ಗಾವಣೆ ಆಗುತ್ತೆ. ಅವ್ರವ್ರಿಗೆ ಏನ್ ಬೇಕೋ ಅದೆಲ್ಲ ಗುರು ಕೊಡ್ತಾನೆ ಅಂತ ಎರಡನೇ ಗುರು ಹೇಳ್ತಾನೆ. ಯಾರಿಗೂ ವೃಷಭ ರಾಶಿಯವರಿಗೆ ಅಧಿಕಾರ ಭಾಗ್ಯ ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳಿ ಇವರಿಗೆ ಹನುಮಾನ್ ಚಾಲೀಸ ಪಠಣ ಮಾಡಿದ್ರೆ ಮತ್ತು ಇನ್ನೂ ಅತ್ಯುತ್ತಮ ಆಗ್ತದೆ ಅಂತ ಹೇಳ್ತಾರೆ ವೃಷಭ ರಾಶಿ. ಇನ್ನು ಮಿಥುನ ರಾಶಿಯವರು. ಮಿಥುನ ರಾಶಿಯವರಿಗೆ ಯುಗಾದಿಯಿಂದ ಮೇ 8ರವರೆಗೆ 12ನೇ ಗುರು ನಂತರ ಜನ್ಮ ರಾಶಿಯಲ್ಲಿ ವರ್ಷ ಪೂರ್ತಿ ಗುರು ಗ್ರಹವು ಇರುವುದು. ಮೇವರೆಗೆ 9ನೇ ಸ್ಥಾನದಲ್ಲಿ, ನಂತರ ವರ್ಷ ಪೂರ್ತಿ 10ನೇ ಸ್ಥಾನದಲ್ಲಿ ಇರುವನು. ಅದಕ್ಕೆ ಗುರುಬಲ ಇಲ್ಲ ಈಗ ಅವರಿಗೆ. ಗುರುಬಲವಿಲ್ಲದ ಕಾರಣ ಮನೆಯಲ್ಲಿ ಅಶಾಂತಿ, ಮನಸ್ತಾಪ, ಆಸ್ತಿ ವಿಷಯದಲ್ಲಿ ಭಿನ್ನಾಭಿಪ್ರಾಯ, ಆರೋಗ್ಯದಲ್ಲಿ ತೊಂದರೆ ಆಗ್ತದೆ. ಸ್ವಲ್ಪ ದೇವರಿಗೆ ಆರಾಧನೆ ಮಾಡಿದ್ರೆ ಎಲ್ಲ ನಿವಾರಣೆ ಆಗೋದು. ಅದಕ್ಕೆ ವ್ರತ ಶನಿ ರಾಹು ಕೇತು ಜಪ ಶಾಂತಿಗಳಿಂದ ನಿಮಗೆ ಶುಭ ಆಗ್ತದೆ ಅಂತ ಹೇಳ್ತಾರೆ. ಇನ್ನು ಕರ್ಕ ರಾಶಿಯವರಿಗೆ.
ಕರ್ಕ ರಾಶಿಯವರಿಗೆ ದೇವರಿಗೆ 11, ಇಂಥ ರಾಶಿಯವರಿಗೆ 11ನೇ ಗುರು ಇದ್ದು ನಂತರ 12ನೇ ಬಂದು ಒಂದು ವರ್ಷ ಪೂರ್ತಿ ಇರುವನು. ಮೇವರೆಗೆ 8ನೇ ಸ್ಥಾನದಲ್ಲಿ ಶನಿ ಇದ್ದು ನಂತರ ವರ್ಷ ಪೂರ್ತಿ 9ನೇ ಸ್ಥಾನದಲ್ಲಿ ಇರುವನು. ಹೀಗಾಗಿ ನಾನಾ ತೊಂದರೆ ಉಂಟಾಗಬಹುದು. ಉದ್ಯೋಗದಲ್ಲಿ ತೊಂದರೆ ಇದ್ದು ಉದ್ಯೋಗದಲ್ಲಿ ತೊಂದರೆ ಇರಬೇಕು. ಎಚ್ಚರದಿಂದ ಕೆಲಸ ಮಾಡಬೇಕಾಗುತ್ತದೆ. ಬೇಡವಾದ ಸ್ಥಳಕ್ಕೆ ವರ್ಗಾವಣೆ ಆಗಬಹುದು. ಮನೆಯಲ್ಲಿ ಅಶಾಂತಿ, ಚಿತ್ತ ಚಾಂಚಲ್ಯ, ಮನಸ್ಸಿಗೆ ಬೇಸರ, ಹೀಗೆ ಏರುಪೇರು ಉಂಟಾಗಬಹುದು. ಕೈಯಲ್ಲಿ ಹಣ ನಿಲ್ಲದು ಮತ್ತು ಲಾಭದಾಸೆಗೆ ದಾಸ್ತಾನು, ಲಾಭದಾಸೆಗೆ ಶೇರ್ ಗೀರ್ ತಗೋಬೇಡ್ರಿ, ನಷ್ಟ ಆಗ್ತದೆ ಅಂತ ಹೇಳ್ತಾರೆ. ನಿಮ್ಮ ಜನರೇ ನಿಮ್ಗೆ ಕಷ್ಟ ಕೊಡುವರು. ಗಣಪತಿ ಆರಾಧನೆ, ಸುಬ್ರಹ್ಮಣ್ಯನ ಜಪ, ಶನಿ ಜಪ, ಶಾಂತಿಗಳಿಂದ ನಿಮಗೆ ಶುಭ ಉಂಟಾಗುತ್ತದೆ. ಕರ್ಕ ರಾಶಿಯವರಿಗೆ ಈ ತರ ಹೇಳ್ತಾರೆ. ಇಲ್ಲ ಸಿಂಹರಾಶಿಯವರು, ಸಿಂಹರಾಶಿ ಮಹಾಶರಿಗೆ 10ನೇ ಗುರು ಮೇ ನಂತರ 11ನೇ ಸ್ಥಾನಕ್ಕೆ ಬರುವನು. ಯುಗಾದಿಯಿಂದ ಮೇ ವರೆಗೆ 7ನೇ ಶನಿಯು ನಂತರ 8ನೇ ಶನಿಯು ವರ್ಷ ಪೂರ್ತಿ ಇರುತ್ತಾನೆ. ಹೀಗಾಗಿ ಇವರಿಗೆ ವಿವಾಹಕ್ಕೆ ಗುರುಬಲ ಆದಂತೆ ಸಿಂಹರಾಶಿಯವರಿಗೆ ಉತ್ತಮ ಉದ್ಯೋಗ ದೊರಕುವುದು. ಆದರೆ ಶನಿಯು ಅಷ್ಟಮ ಸ್ಥಾನದಲ್ಲಿ ಇರುವುದರಿಂದ ಶುಭ ಫಲಗಳಿಗಿಂತ ದುಷ್ಫಲಗಳೇ ಹೆಚ್ಚಾಗಿ ನೋಡ್ರಿ. ಈಗ ಅಷ್ಟಮ ಶನಿ ಬರ್ತಾನೆ ಸಿಂಹರಾಶಿಯವರಿಗೆ, ಸ್ವಲ್ಪ ಕಷ್ಟ ಕೊಡ್ತಾನೆ ಅಂತ ಹೇಳ್ತಾರೆ ಅಷ್ಟಮ ಶನಿ. ವಾದ ಭಯ, ಮೇಲಾಧಿಕಾರಿಗಳ ಒಂದು ಕಿರಿಕಿರಿ ಉಂಟಾಗುತ್ತದೆ. ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮ ವಹಿಸಬೇಕು. ಕೋರ್ಟ್ ಕಚೇರಿ ಕೆಲಸವನ್ನು ಮುಂದೂಡಿರಿ. ದೂರ ಪ್ರಯಾಣವು ಲಾಭ ತರಲಾರದು. ಪರಿಹಾರಕ್ಕೆ ಇದನ್ನೆಲ್ಲ ಪರಿಹಾರಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಗಣಪತಿ ಆರಾಧನೆ, ಶನಿ ಜಪ, ಶನಿ ಶಾಂತಿ ಮತ್ತು ದುರ್ಗಾರಾಧನೆಯಿಂದ ನಿಮಗೆ ಶುಭ ಉಂಟಾಗುತ್ತದೆ ಸಿಂಹರಾಶಿಯವರಿಗೆ ಹೇಳ್ತಾರೆ. ಇನ್ನ ಕನ್ಯಾ ರಾಶಿ, ಇವರಿಗೂ ಸಹ ಗುರುಬಲ ಇಲ್ಲ. ಗುರುಬಲ ಇಲ್ಲದ ಕಾರಣ ಎಲ್ಲಾ ಕೆಲಸಗಳು ನಿಧಾನವಾಗಿ ಸಾಗ್ತಾವ ಯಾರಿಗೆ? ಕನ್ಯಾ ರಾಶಿಯವರಿಗೆ. ಹಾಗಾಗಿ ಇವರು ಆಗಸ್ಟ್ ತಿಂಗಳಲ್ಲಿ ಆಕಸ್ಮಿಕ ಧನ ಲಾಭವಾಗುವುದು ನೋಡ್ರಿ. ಮತ್ತೆ ಸರ್ಕಾರಿ ಉದ್ಯೋಗಸ್ಥರಿಗೆ ಪ್ರಮೋಷನ್ ಸಂಭವ. ವಿವಾಹಿತರಿಗೆ ಗುರುಬಲವಿಲ್ಲದ ಕಾರಣ ಉತ್ತಮ ಸಂಬಂಧಗಳು ಸಿಗಲ್ಲ. ಕನ್ಯಾವರ ನೋಡ್ತಿರ್ತಾರಲ್ಲ, ಗುರುಬಲ ಇರಂಗಿಲ್ಲ, ಅವು ಕೂಡಂಗಿಲ್ಲ. ಅದಕ್ಕ ಮುಂದಿನ ವರ್ಷಕ್ಕೆ ಹಾಕೋದು ಚಲೋ ಅಂತ. ಕೈಯಲ್ಲೇ ಹಣ ನಿಲ್ಲದು. ಗಣಪತಿಯ ಇದಕ್ಕೆಲ್ಲ ಏನ್ ನಿವಾರಣೆ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಗ್ರಹಗಳ ಗತಿ ಹೆಚ್ಚು ಕಮ್ಮಿ ಆಗ್ತಿರ್ತಾವಲ್ಲ, ಅದ್ರ ನಿವಾರಣೆಗೋಸ್ಕರ ಅದನ್ನು ಹೇಳ್ತಾರೆ. ಗಣಪತಿ ಆರಾಧನೆ, ಗುರುಚರಿತ್ರೆ ಪಾರಾಯಣ, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣದಿಂದ ನಿಮಗೆ ಶುಭ ಉಂಟಾಗುತ್ತದೆ. ಇನ್ನು ತುಲಾರಾಶಿಯವರು, ಇವರಿಗೆ 8ನೇ ಗುರು 9ನೇ ಸ್ಥಾನದಲ್ಲಿ ವರ್ಷ ಪೂರ್ತಿ ಗುರುಗ್ರಹವು ಇರುವುದು. ಶನಿಯು ಯುಗಾದಿಯಿಂದ ಮೇವರೆಗೆ 5ನೇವನು ವರ್ಷ ಪೂರ್ತಿ 6ನೇವನಾಗಿರ್ತಾನೆ. ಇಂಥದ್ರಾಗ ಸಾಧಾರಣದಿಂದ ಅಶುಭ ಫಲಗಳು ಲಭಿಸ್ತಾವೆ. ಪೂರ್ತಿ ಶುಭ ಅಂತಲ್ಲ, ಸಾಧಾರಣದಿಂದ ಇವರಿಗೆ ಶುಭ ಗ್ರಹಗಳ ಗತಿ ಇದೆ ಅಂತ ಹೇಳ್ತಾರೆ. ಏನಾಗ್ತದೆ? ತೀರ್ಥಕ್ಷೇತ್ರ ಯಾತ್ರೆ, ಮನೆಯಲ್ಲಿ ಸಂತೋಷಕರ ವಾತಾವರಣ, ಹಿರಿಯರ ಆಸ್ತಿ ಲಾಭದಂತಹ ಶುಭ ಫಲಗಳು ದೊರೆಯುತ್ತವೆ. ವಿವಾಹ ಯೋಗವು ಉತ್ತಮವಾಗಿದೆ. ಉದ್ಯೋಗಸ್ಥರಿಗೆ ಕೆಲಸದ ಸ್ಥಳದಲ್ಲಿ ನಾನಾ ರೀತಿಯ ಸಹಕಾರ ದೊರೆತು ಉತ್ತಮ ಸಾಧನೆ ಮಾಡುತ್ತಾರೆ. ಇವರಿಗೆ ಒಂದು ಗ್ರಹಗಳ ಒಂದು ಪೀಡೆ ಪರಿಹಾರಕ್ಕಾಗಿ ಶುಭ ಫಲಕ್ಕಾಗಿ ಶನಿ ಜಪ, ಶನಿ ಶಾಂತಿ, ಕಂಬಳಿ, ಎಳ್ಳು ಕಬ್ಬಿಣದ ಪಾತ್ರೆ ದಾನ ಮಾಡಿದರೆ ಶುಭ ಉಂಟಾಗುತ್ತದೆ. ಇನ್ನು ವೃಶ್ಚಿಕ ರಾಶಿ. ಯುಗಾದಿಯಿಂದ ಮೇವರಿಗೆ ನಾಲ್ಕನೆಯವನು, ನಂತರ ಪಂಚಮ ಶನಿ ವರ್ಷ ಪೂರ್ತಿ ಇರ್ತಾನೆ. ಪಂಚಮ ಶನಿ ಗುರು ಮತ್ತು ಶನಿ ಗ್ರಹಗಳು ಮೇ ನಂತರ ನಿಮಗೆ ಮೇಲಿಂದ ಮೇಲೆ ಕಷ್ಟ ಕಾರ್ಪಣ್ಯವನ್ನು ಕೊಡುತ್ತಾರೆ. ಪಂಚಮ ಶನಿಯ ಪ್ರಭಾವದಿಂದ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ, ಕಲಹ, ವ್ಯಾಪಾರ ವ್ಯವಹಾರದಲ್ಲಿ ನಾನಾ ತರದ ವಿಘ್ನಗಳು. ನೋಡ್ರಿ, ಪಂಚಮ ಶನಿಯಿಂದ ಹಂಚನಾಗ ಹುರಿತಾನ, ಹಾಕಿ ಹುರಿತಾನ ಅಂತ ಪಂಚಮ ಶನಿಯಿಂದ ಸ್ವಲ್ಪ ತ್ರಾಸ ಆಗ್ತದಂತ. ಅಂದ್ರೆ ಸ್ವಲ್ಪ ಶನಿಗೆ ಒಂದು ಆರಾಧನೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಶಾಂತ ಆಗ್ತದಂತ ಹೇಳ್ತಾರೆ. ಅಂದ್ರೆ ಹನುಮಂತನ ಗುಡಿ ಹೋಗೋದು, ಹನುಮನಿಗೆ ಒಂದು ದೀಪ ಹಚ್ಚಿ ಬರೋದು, ಎಳ್ಳೆಣ್ಣೆ ದಾನ ಮಾಡೋದು, ಅವಕ್ಕೆಲ್ಲ ಶಾಂತಿಯ ಪರಿಹಾರ ಅಂತ. ಈ ವರ್ಷ ಹೊಸ ಕಾರ್ಯಗಳಿಗೆ ಮನೆ ಕಟ್ಟಲು ಕೈ ಹಾಕಬೇಡಿರಿ. ಗುರುಬಲಕ್ಕಾಗಿ ಗುರು ಜಪ, ಗುರುಚರಿತ್ರೆ ಪಾರಾಯಣ, ಶನಿ ಜಪ, ಶನಿ ಶಾಂತಿಯಿಂದ ನಿಮಗೆ ಶುಭ ಉಂಟಾಗುತ್ತದೆ. ಧನುರಾಶಿ. ಧನುರಾಶಿಯವರಿಗೆ ಮೂರನೇ ಶನಿಯು ಪೂರ್ತಿ ಇದ್ದು ಶನಿಯು ಯುಗಾದಿಯಿಂದ ಮೇವರೆಗೆ ಮೂರನೆಯವನು, ನಂತರ ನಾಲ್ಕನೆಯವನು ಇರ್ತಾನೆ. ಈ ಸಂವತ್ಸರ ಸಾಧಾರಣ ಶುಭ ಫಲವು ಲಭಿಸಲಿವೆ. ಯಾರಿಗೆ? ಧನುರಾಶಿಯವರಿಗೆ. ಉದ್ಯೋಗಸ್ಥರಿಗೆ ಉತ್ತಮ ಸ್ಥಾನ ದೊರೆಯುತ್ತದೆ. ಅವಿವಾಹಿತರಿಗೆ ವಿವಾಹ ಯೋಗವಿದೆ. ನೋಡ್ರಿ, ಇವರು ಕನ್ಯಾವರ ನೋಡ್ಲಿಕ್ಕೆ ಅಡ್ಡಿಲ್ಲ, ಯಾಕಂದ್ರೆ ಯೋಗ ಬಂದದಂತ. ಯೋಗ ಬರದೊರ್ತು ಯಾವ ಆಗಂಗೇ ಇಲ್ಲ, ಅವು ಏನಾರ ಒಂದು ಅಡೆತಡೆ ಉಂಟಾಗ್ತಾವ. ಈ ಸತಿ ಇವರಿಗೆ ಗುರುಬಲ ಆದ ವಿವಾಹ ಯೋಗ ಅದ ಅಂತ ಹೇಳ್ತಾರೆ. ಆ ಮನೆಯನ್ನು ಕಟ್ಟುವ ಸಾಹಸ ಮಾತ್ರ ಮಾಡ್ಬಾರ್ದು ನೋಡ್ರಿ, ಅದಕ್ಕೆ ಕೈ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಅದು ಸ್ವಲ್ಪ ವಿಘ್ನ ಆಗ್ತದಂತ ಹೇಳ್ತಾರೆ, ಪೂರ್ಣ ಆಗೋಗ್ಕೊಳ್ತದಂತ. ಕೈಯಲ್ಲಿ ಹಣ ನಿಲ್ಲದು, ತಮ್ಮ ಸಹಚರರೇ ತಮಗೆ ಮೋಸ ಮಾಡುತ್ತಾರೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಭ ಫಲವಿದೆ. ಶನಿ ಪೀಡಾ ನಿವಾರಣೆಗೆ ಶನಿ ಜಪ, ಶನಿ ಶಾಂತಿ, ಗಣಪತಿ ಆರಾಧನೆ, ಗುರುಚರಿತ್ರೆ ಪಾರಾಯಣ ಮಾಡಿರಿ, ನಿಮಗೆ ಶುಭ ಉಂಟಾಗುತ್ತದೆ. ಇನ್ನು ಮಕರ ರಾಶಿಯವರಿಗೆ. ಮಕರ ರಾಶಿಯವರಿಗೆ ಶನಿಯು ಮೇವರೆಗೆ ಎರಡನೇ ಸ್ಥಾನದಲ್ಲಿ ಇದ್ದು ನಂತರ ವರ್ಷ ಪೂರ್ತಿ ಮೂರನೇ ಸ್ಥಾನಕ್ಕೆ ಬರ್ತಾನೆ. ಈ ಕಳೆದ 7.5 ವರ್ಷಗಳಿಂದ ಇದ್ದ ಸಾಡೆ ಸಾತಿ ಶನಿ ಪೀಡೆಯು ಮುಕ್ತಿಗೊಳ್ಳುವುದು. ನೋಡ್ರಿ, ಮಕರ ರಾಶಿಯವರಿಗೆ 7.5 ವರ್ಷದಿಂದ ಈಗ ನಾಳೆ ಮಾರ್ಚ್ 29ಕ್ಕೆ ಮುಗೀತದ ಶನಿ ಸಾಡೆ ಸಾತ ಅಂತ ಹೇಳ್ತಾರೆ. 7.5 ವರ್ಷ ಇರ್ತದೆ ಅದು, ಇದು ಮುಂದಿನ ಇದಕ್ಕೆ ಹೋಗ್ತದೆ ಅದು. ಅದಕ್ಕೆ ಸಾಡೆ ಸಾತಿ ಮುಗಿದ ಮೇಲೆ ಕಷ್ಟ ಕಾರ್ಪಣ್ಯಗಳು ನಿವಾರಣೆಗಳು.
ಗ್ರಹಗಳು ಬರ್ತಾವ ಹೋಗ್ತಾವ, ಅದಕ್ಕೆ ನಾವೇನು ವಿಚಲಿತರಾಗ್ಬಾರ್ದು. ದೇವರಲ್ಲಿ ಭಕ್ತಿ ಮಾಡ್ಬಿಟ್ರೆ ಎಲ್ಲ ನಿವಾರಣೆ ಆಗ್ತಾವ. ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಷ್ಟೇ. ಎಲ್ಲರೂ ಒಂದ್ ಸ್ವಲ್ಪ ನಾವು ತೊಡಗ್ತೇವೆ, ಎಡವುತ್ತೇವಲ್ಲ, ಹೌದು ಈ ಗ್ರಹಗಳು ನಮ್ಗೆ ಸರಿ ಇಲ್ಲ, ನಾವೇ ಸ್ವಲ್ಪ ಹಿಂದಕ್ಕೆ ಸರ್ಕೊಂಡು ದೇವರಲ್ಲಿ ಭಕ್ತಿ ಮಾಡ್ಕೊಂತ ಹೋಗ್ಬಿಟ್ರೆ ಎಲ್ಲ ತಾನೇ ಶಾಂತಿ ಆಗ್ತಾವ. ಅದಕ್ಕೆ ನೀವು ಶಾಂತಿ ಮಾಡ್ಲಿಕ್ಕೆ ಸಹ ಹೇಳಿರ್ತಾರೆ, ಇದರ ನಿವಾರಣೆಗೋಸ್ಕರ ಶನಿ ಶಾಂತಿ ಮಾಡ್ರಿ ಅಂತ ಮಾಡ್ಕೊಂಡ್ಬಿಟ್ರೆ ಆತ. ಮುಂದೆ ಹೊಸ ವಾಹನ ನಿವೇಶನ ಖರೀದಿ ಈ ವರ್ಷ ಮಾಡದಿದ್ದರೆ ಉದ್ಯೋಗಸ್ಥರಿಗೆ ಸಾಡೆ ಸಾತಿ ನಿವಾರಣೆಯಿಂದ ಬಡ್ತಿ ದೊರೆಯುತ್ತದೆ. ರಾಜಕಾರಣಿಗಳಿಗೆ ಅಧಿಕಾರ ಭಾಗ್ಯ ಸಿಗುತ್ತದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ ಲಭಿಸಲಿದೆ. ಶುಭ ಫಲಕ್ಕಾಗಿ ಗುರು ಪೂಜೆ ಇನ್ನೂ ಚಲೋ ಆಗ್ಲಿ ಅಂತಂದ್ರ ಶನಿ ಪೀಡ ಅಂತೂ ಕಡಿಮೆ ಆಯ್ತು, ಇನ್ನೂ ಚಲೋ ಆಗ್ಬೇಕಪ್ಪ ನಮಗಂತಂದ್ರ ಇವನ ಗುರು ಶಾಂತಿ ಆರಾಧನೆ ಮಾಡ್ರಿ, ಗುರು ಬಲ ಬರ್ಲಿ. ರಾಶಿ. ಇನ್ನ ಕುಂಭರಾಶಿ. ಕುಂಭರಾಶಿ ಶನಿ ಯುಗಾದಿಯಿಂದ ಜನ್ಮರಾಶಿಯಲ್ಲಿ ಇದ್ದು ನಂತರ ಎರಡನೇ ಅವತಾರ ನೋಡಿ. ಶನಿ ಜನ್ಮಕ್ಕೆ ಬಂದಾನ ಯಾರಿಗೆ? ಕುಂಭರಾಶಿಯವರಿಗೆ. ಮತ್ತ ಸ್ವಲ್ಪ ದಿವಸ ಆದ್ಮೇಲೆ ಮುಂದೆ ಹೋಗ್ತಾನ. ಈಗ ಬಲ ಬಂದಾಗ ನಿಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಾನೆ. ಅವಿವಾಹಿತರಿಗೆ ವಿವಾಹ ಭಾಗ್ಯವನ್ನು ನೀಡುತ್ತಾನೆ. ಇದಕ್ಕೆ ಸಂಬಂಧಿಸಿದ ಈ ಗುರುಬಲ ಬಂದಿದೆ ಕುಂಭರಾಶಿಯವರಿಗೆ. ಹಂಗಾಗಿ ಸಾಡೆ ಸಾತಿ ಈಗ ಅವ್ರಿಗೆ ಸಾಡೆ ಸಾತಿ ಚಾಲು ಆಯ್ತು, ಗುರುಬಲನೂ ಅದ ಹೇಳ್ತಾರೆ. ನಿಮ್ಮ ವ್ಯವಹಾರಗಳನ್ನು ನಡೆಸಬೇಕು. ಬಹಳ ನಿಮ್ಮ ಶನಿಯ ಪ್ರವಾಹದಿಂದ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ, ಯಾವ ಕೆಲಸ ಮಾಡಲು ಉತ್ಸಾಹ ಇಲ್ಲದಂತೆ ಆಗುತ್ತದೆ. ಆಲಸ್ಯತನ ಬಿಟ್ಟು ಕಷ್ಟಪಟ್ಟರೆ ಮಾತ್ರ ವಿದ್ಯಾರ್ಥಿಗಳು ತೇರ್ಗಡೆ ಆಗುವಂತಾರೆ, ಪಾಸ್ ಆಗ್ತಾರೆ. ಪರಿಹಾರಕ್ಕೆ ಶನಿ ಜಪ, ಶನಿ ಶಾಂತಿ, ಕರಿ ಕಂಬಳಿ ದಾನ ಮಾಡಿದರೆ ಶುಭ ಫಲ ಉಂಟಾಗುತ್ತದೆ. ಇನ್ನು ಮೀನರಾಶಿಯವರು. ಮೀನರಾಶಿಯವರಿಗೆ ಯುಗಾದಿಂದ ಮೇವರೆಗೆ 12ನೇ ಶನಿ, ನಂತರ ವರ್ಷ ಪೂರ್ತಿ ಜನ್ಮಸ್ಥ ಗುರು ಆಗಿ ಇದ್ದಾನೆ. ಈ ವರ್ಷ ಗುರುಬಲವಿಲ್ಲ ನೋಡಿ, ಮೀನರಾಶಿಯವರಿಗೆ ಗುರುಬಲ ಇಲ್ಲ. ಅದಕ್ಕ ಶನಿಯು ಜನ್ಮಸ್ಥನಾಗಿದ್ದು ಸಾಡೆ ಸಾತಿಯು ಮುಂದುವರೆದಿದೆ. ಹೊಟ್ಟೆಗೆ ಸಂಬಂಧಿಸಿದ ರೋಗ ಬಾಧೆ, ಮನೆಯಲ್ಲಿ ಹಿರಿಯರಿಗೆ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತದೆ. ಸ್ವಂತ ವಾಹನದಲ್ಲಿ ದೂರ ಪ್ರಯಾಣವನ್ನು ಮಾಡಬೇಡಿರಿ. ಉದ್ಯೋಗ ಮಾಡುವವರಿಗೆ ತೊಂದರೆಗಳು ಮೇಲಿಂದ ಮೇಲೆ ಕಾಡುತ್ತವೆ. ಅನಗತ್ಯ ಸ್ಥಾನ ಪಲ್ಲಟ ಆಗಬಹುದು. ವಿದ್ಯಾರ್ಥಿಗಳಿಗೆ ಅಭ್ಯಾಸದಲ್ಲಿ ಹಿನ್ನಡೆ, ಕೈಯಲ್ಲಿ ಹಣ ನಿಲ್ಲದು. ಸಾಲ ಕೇಳಿದರೂ ದೊರಕದೆ ಪ್ರಯಾಸ ಪಡಬೇಕಾದೀತು. ಈ ವರ್ಷ ಕೋರ್ಟ್ ಕಚೇರಿ ಕೆಲಸದಲ್ಲಿ ನಿಮಗೆ ಅಪಜಯ ಉಂಟಾಗುತ್ತದೆ. ಆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ ಎಂಬ ಪರಿಸ್ಥಿತಿ ಉಂಟಾಗಿದೆ. ಪರಿಹಾರಕ್ಕೆ ಅದಕ್ಕೂ ಪರಿಹಾರ ಹೇಳ್ತಾರೆ. ಈ ತರ ಗ್ರಹಗತಿ ಇರೋದ್ರಿಂದ ನಿಮ್ಗೆ ಈ ತರ ಆಗ್ತವೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾರೆ. ಶನಿ ಜಪ, ಅದಕ್ಕೆಲ್ಲ ಏನ್ ಪರಿಹಾರ ಮಾಡ್ಕೋ, ಶನಿ ಜಪ, ಗುರು ಜಪ, ದುರ್ಗಾ ನಮಸ್ಕಾರ ಜರುಗಿಸಿದರೆ ನಿಮಗೆ ಶುಭ ಉಂಟಾಗುತ್ತದೆ ಅಂತ ಹೇಳಿ ಮೀನ ರಾಶಿ ಎಲ್ಲ 12 ರಾಶಿ ಫಲಾನು ವಿಶ್ವಾವಸು ನಾಮ ಸಂವತ್ಸರದೊಳಗ ಎಲ್ಲರಿಗೂ ಶುಭ ಉಂಟಾಗ್ಲಿ ಅಂತ ಹೇಳಿ ಇದನ್ನು ಒಂದು ರಾಶಿ ಫಲ ಹೇಳೀನಿ. ತಮ್ಮೆಲ್ಲ ಒಳ್ಳೇದಾಗ್ಲಿ. ಕೃಷ್ಣಾರ್ಪಣ ಮಸ್ತು.